ಮಹಾತ್ಮ ಗಾಂಧಿ ಸ್ವಾತಂತ್ರ್ಯ ಹೋರಾಟಗಾರರಷ್ಟೇ ಅಲ್ಲ, ಜಗತ್ತನ್ನೇ ಪ್ರಭಾವಿಸಿದ ದಾರ್ಶನಿಕ ಸಂತ, ಸತ್ಯಾನ್ವೇಷಣೆಯ ಸಾಧಕ. ಸ್ವಾತಂತ್ರ್ಯ ಚಳುವಳಿಯಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದಂಥ 1924ರ ಡಿಸೆಂಬರ್ 25 ಹಾಗೂ 26ನೇ ತಾರೀಕಿನಂದು ನಡೆದ ಬೆಳಗಾವಿಯ ಕಾಂಗ್ರೆಸ್ ಅಧಿವೇಶನಕ್ಕೆ 100 ವರ್ಷಗಳು ತುಂಬುತ್ತಿದೆ. ಮಹಾತ್ಮ ಗಾಂಧಿಯವರ ಏಕಮಾತ್ರ ಅಧ್ಯಕ್ಷತೆಯ ಕಾಂಗ್ರೆಸ್ ಅಧಿವೇಶನ ಎಂಬ ಹೆಗ್ಗಳಿಕೆ ಕೂಡ ಈ ಕಾರ್ಯಕ್ರಮಕ್ಕಿದೆ. ಇದೇ ಬೆಳಗಾವಿ ಅಧಿವೇಶನದಲ್ಲಿ ಮಹಾತ್ಮ ಗಾಂಧಿಯವರು ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾದರು. ಬೆಳಗಾವಿ ಕಾಂಗ್ರೆಸ್ ಅಧಿವೇಶನವು ಐತಿಹಾಸಿಕ ಮೈಲಿಗಲ್ಲಿನಂತೆ ಜರುಗಿತ್ತು. ಗಂಗಾಧರ ದೇಶಪಾಂಡೆ ಅವರ ನೇತೃತ್ವದಲ್ಲಿ ಅಧಿವೇಶನದ ಸಿದ್ಧತೆಗಳು ನಡೆದವು. ಅಧಿವೇಶನಕ್ಕಾಗಿಯೇ ರೈಲು ನಿಲ್ದಾಣ ನಿರ್ಮಿಸಿದ್ದು ಕೂಡ ಈ ಕಾರ್ಯಕ್ರಮದ ಅತಿದೊಡ್ಡ ಹೆಗ್ಗಳಿಕೆ. ಅಂದಿನ ಕಾಲಕ್ಕೆ 17,000ಕ್ಕೂ ಹೆಚ್ಚು ಜನರು ಅಧಿವೇಶನದಲ್ಲಿ ಭಾಗವಹಿಸಿದರು. ಅಧಿವೇಶನದ ವ್ಯವಸ್ಥೆಗಾಗಿ ಸುಮಾರು 5,000 ರೂಪಾಯಿಗಳನ್ನ ಖರ್ಚು ಮಾಡಲಾಗಿತ್ತು. ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ವಯಂ ಸೇವಕರ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಕಾಂಗ್ರೆಸ್ ಬಾವಿಯನ್ನು ಕೂಡ ನಿರ್ಮಾಣ ಮಾಡಲಾಯಿತು. ಮಹಾತ್ಮ ಗಾಂಧೀಜಿಯವರು ಮಾತ್ರ ಅಲ್ಲದೆ Motilal Nehru, Jawaharlal Nehru, Lala Lajpat Rai, Rajagopalachari, doctor Annie Besant, Sarojini Naidu, Chittaranjan Das, Pandit Madan Mohan Malaviya, Saifuddin Kitchlew, Maulana Abul Kalam Azad, Mohammad Ali, Maulana Shaukat Ali, doctor Babu Rajendra Prasad, Sardar Vallabhbhai Patel, Rangaswamy Iyengar ಅಂತ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಈ ಅಧಿವೇಶನದಲ್ಲಿ ಉಪಸ್ಥಿತರಿದ್ದರು. ಕರ್ನಾಟಕದಲ್ಲಿ ಗಾಂಧೀಜಿಯವರು ಇಟ್ಟ ಹೆಜ್ಜೆಗಳಿಗೆ ಒಂದು ಸುದೀರ್ಘ ಇತಿಹಾಸವಿದೆ. 1915ರ 8ರಂದು ಬೆಂಗಳೂರಿಗೆ ಪತ್ನಿ ಕಸ್ತೂರ್ಬಾ ಅವರ ಜೊತೆಗೆ ಗಾಂಧೀಜಿಯವರು ಗೋಖಲೆಯ ಸಾರ್ವಜನಿಕ ವಿಚಾರ ಸಂಸ್ಥೆಯಲ್ಲಿ ಗೋಪಾಲಕೃಷ್ಣ ಗೋಖಲೆಯವರ ಭಾವಚಿತ್ರ ಅನಾವರಣ ಮಾಡಿದರು. ಗಾಂಧೀಜಿ ಬೆಂಗಳೂರಿಗೆ ಅನೇಕ ಬಾರಿ ಬಂದರು. ಕರ್ನಾಟಕದಲ್ಲಿ ಸ್ವಾತಂತ್ರ್ಯದ ಚಳುವಳಿಯನ್ನು ಕೂಡ ರೂಪಿಸುವುದಕ್ಕೆ ಮುಂದೆ ನಿಂತರು. ಅನಾರೋಗ್ಯದ ನಿಮಿತ್ತ ಚಿಕ್ಕಬಳ್ಳಾಪುರದ ಜಿಲ್ಲೆಯಲ್ಲಿರುವಂತಹ ನಂದಿ ಬೆಟ್ಟಕ್ಕೆ 2 ಬಾರಿ ವಿಶ್ರಾಂತಿಗಾಗಿ ಭೇಟಿ ನೀಡಿದ್ರು. ಮೊದಲ ಬಾರಿಗೆ 10 ದಿನಗಳ ಕಾಲ ಮತ್ತು 20 ದಿನಗಳ ಕಾಲ ನಂದಿ ಬೆಟ್ಟದಲ್ಲಿ ತಂಗಿ ಆರೋಗ್ಯವನ್ನ ವೃದ್ಧಿಸಿಕೊಂಡರು. ಬೆಳಗಾವಿ ಅಧಿವೇಶನದ ಸಮಯದಲ್ಲಿ 6 ದಿನಗಳ ಮುಂಚಿತವಾಗಿ ಆಗಮಿಸಿ ತಂಗಿದ್ದಂತ ಮಹಾತ್ಮ ಗಾಂಧೀಜಿಯವರು ಕರ್ನಾಟಕದ ವಿವಿಧ ಭಾಗಗಳ ಜನರೊಂದಿಗೆ ಸಂವಾದ ನಡೆಸಿ ಇಲ್ಲಿನ ಜನರಿಗೆ ಪ್ರೇರಣಾದಾಯಿಯಾಗಿ ನಿಂತರು. 1934ರಲ್ಲಿ ದೊಡ್ಡಬಳ್ಳಾಪುರಕ್ಕೆ ಬಂದಿದ್ದಂತಹ ಗಾಂಧೀಜಿಯವರು ಅಲ್ಲಿ ನೆರೆದಿದ್ದ ಸುಮಾರು 25,000ದಷ್ಟು ಜನರಿಗೆ ಸ್ವಾತಂತ್ರ್ಯ ಹೋರಾಟದ ಕುರಿತು ಜಾಗೃತಿಯನ್ನು ಮೂಡಿಸಿದ್ರು. 1921 ಅಕ್ಟೋಬರ್ 10ರಂದು ಅಸಹಕಾರ ಚಳುವಳಿಯ ಪ್ರಚಾರಕ್ಕೆಂದು ಗಾಂಧಿ ಬಳ್ಳಾರಿಗೆ ರೈಲಿನಲ್ಲಿ ಬಂದಿದ್ರು. ಗದಗ ಜಿಲ್ಲೆಗೆ ಗಾಂಧೀಜಿ 2 ಬಾರಿ ಭೇಟಿ ನೀಡಿದ್ರು. ವಿಜಯಪುರಕ್ಕೆ ಕಾಂಗ್ರೆಸ್ ಸಮಾವೇಶಕ್ಕೆಂದು 1918 ಮೇ 5ರಂದು ಬಂದಿದ್ರು. ಅದಾದ ಬಳಿಕ ಗುಮ್ಮಟ ನಗರಿಗೆ ಬಂದಿದ್ರು. ಮೈಸೂರಿಗೆ ಗಾಂಧೀಜಿ ಮೊದಲು ಭೇಟಿ ಕೊಟ್ಟಿದ್ದು 1927ರಲ್ಲಿ. ಮತ್ತೊಮ್ಮೆ ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಗಾಂಧೀಜಿ ಭೇಟಿ ಕೊಟ್ಟಿದ್ರು. ಚಿಕ್ಕಮಗಳೂರಿಗೆ ಬಂದಿದ್ದಂತಹ ಗಾಂಧಿ ಅಲ್ಲಿನ ಜಿಲ್ಲಾಧಿಕಾರಿ ಪ್ರಾಂಗಣದಲ್ಲಿ ಸಭೆ ನಡೆಸಿದರು. ಕೊಡಗಿನಲ್ಲಿ ಪೊನ್ನಂಪೇಟೆಗೆ ಬಂದಿದ್ದಂತಹ ಮಹಾತ್ಮರು ಅಲ್ಲಿಯ ರಾಮಕೃಷ್ಣ ಮಠದಲ್ಲಿ ತಂಗಿದ್ರು. ಚಿತ್ರದುರ್ಗ, ಶಿರಸಿ ಮೂಲಕ ಹಾವೇರಿಗೆ ಬಂದರು. ದಾವಣಗೆರೆಗೆ ಬಂದಂತಹ ಗಾಂಧೀಜಿಯವರು ಅಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಫೂರ್ತಿ ತುಂಬಿದ್ರು. ಅಲ್ಲಿಂದ ಬಳ್ಳಾರಿ, ಹುಬ್ಬಳ್ಳಿಗೆ ಭೇಟಿ ನೀಡಿದರು. ಮಹಾತ್ಮ ಗಾಂಧೀಜಿಯವರು ಪುತ್ತೂರಿಗೆ ಆಗಮಿಸಿದ್ರು. ಅಲ್ಲಿ ಅಶ್ವತ್ಥ ಮರದ ಕೆಳಗೆ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿದ ನೆನಪಿನ ಕಟ್ಟೆ ಕಟ್ಟಲಾಗಿದೆ. ಮಡಿಕೇರಿಯಿಂದ ಸುಳ್ಯ ರಸ್ತೆಯ ಮೂಲಕ ಪುತ್ತೂರಿಗೆ ಕಾಲ್ನಡಿಗೆಯಲ್ಲಿ ಬಂದು ಬಳಿಕ ಮಂಗಳೂರಿಗೆ ತೆರಳಿದರು ಎಂಬುದು ಕೂಡ ವಿಶೇಷ. ಉಡುಪಿ ಜಿಲ್ಲೆಗೂ ಕೂಡ ಬಂದರು. ಅನೇಕ ಬಾರಿ ಕರ್ನಾಟಕಕ್ಕೆ ಭೇಟಿ ನೀಡಿ ಅನೇಕ ಸಂಘಟನೆಗಳ ಹೋರಾಟ, ಸಭೆ ಸಮಾರಂಭಗಳಲ್ಲಿ ಮಹಾತ್ಮ ಗಾಂಧೀಜಿಯವರು ಭಾಗವಹಿಸಿದ್ದಾರೆ. ಮರೆವುದೆಂತ ಭುವನ ಗೌರವ ಮಹಾತ್ಮನಂ ಸ್ವಾತಂತ್ರ್ಯದಿ ಸುಪ್ರಭಾತದಲ್ಲಿ ಹೆಜ್ಜೆ ಹೆಜ್ಜೆಯ ನಿಡಿದು ಕೈ ಹಿಡಿದು ನಡೆಗಲಿಸಿ ಬಿಡುಗಡೆಗೆ ತಂದ ಆ ತಂದೆಯಲ್ಲಿ ಅವನೆಲ್ಲಿ? ನಮ್ಮೆದೆಯ ನಂಜನೀಂಟುವ ನೀಲಕಂಠನೆಲ್ಲಿ? ಜನಮನದ ಹಗೆತನದ ರೋಷ ಹಾಲಾಹಲದಿ ಹಾಲುದಿಸಿ ಬರುವಂತೆ ಮೂಡಿಬಂದೆ. ಕ್ರಿಸ್ತ ಬುದ್ಧರ ಮೈತ್ರೀಂ ಸಾರಿ ಸಾಧಿಸುತ್ತೆ ವಿಶ್ವ ಸೇವಕರ ಪಂಕ್ತಿಯಲ್ಲಿ ನಿಂದೆ, ವಿಶ್ವ ಸೇವಕರ ಪಂಕ್ತಿಯಲ್ಲಿ ನಿಂದೆ. ಇಂದಿನ ಉತ್ಸವ ಕೆಮ್ಮನುಳಿದು ಎಲ್ಲಿಗೆ ಹೋದೆ ಹೇ ಸ್ವಾತಂತ್ರ್ಯ ಕನ್ಯೆಯಂ ಪಡೆದ ತಂದೆ, ಹೇ ಸ್ವಾತಂತ್ರ್ಯ ಕನ್ಯೆಯಂ ಪಡೆದ ತಂದೆ ಎಂಬುದಾಗಿ ಮಾನ್ಯ ಕುವೆಂಪುರವರು ಗಾಂಧೀಜಿಯವರನ್ನ ಹೊಗಳಿ ಅವರ ವ್ಯಕ್ತಿತ್ವವನ್ನ ವರ್ಣರಂಜಿತವಾಗಿ ಚಿತ್ರಿಸಿ ನೆನೆದು ಕಣ್ಣೀರಿಟ್ಟಿದ್ದನ್ನು ಕರ್ನಾಟಕ ಎಂದಿಗೂ ಮರೆಯುವಂತಿಲ್ಲ. ಹುಟ್ಟಿದವರಿಗೆ ಹಬ್ಬ, ಸತ್ತವರಿಗೆ ತಿಥಿ, ನಿನಗೆ ಎರಡೂ ಇಲ್ಲ, ನಿನಗಿಲ್ಲ ಇತಿ ಮಿತಿ, ಹೀಗೆಂದು ಕರೆದವರು ದಿನಕರ ದೇಸಾಯಿಯವರು. ಬಾಪೂಜಿ ಸದಾ ನಮಗೆ ಆದರ್ಶವಾಗಿ ನಮ್ಮನ್ನು ಮುನ್ನಡೆಸಲಿ. ನಮಸ್ಕಾರ.